ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಿಮ್ಗೆ ಈ trending sleeves ಯಾವ ರೀತಿ ಕ್ವಿಕ್ ಆಗಿ ರೆಡಿ ಮಾಡ್ಕೋಬೇಕು ಅನ್ನೋದು ಹೇಳ್ತಾನು. ಏನು ಪೇಪರ್ ಕಟಿಂಗ್ ಬೇಡ, ಏನು ಬೇಡ, ಸ್ಟಿಚಿಂಗ್ ಮಾಡ್ಕೋತಾನ ಯಾವ ರೀತಿ ಬಟ್ಟೆ ತಗೋಬೇಕು, ಎಷ್ಟು ತಗೋಬೇಕು ಅನ್ನೋದು ಕ್ವಿಕ್ ಆಗಿ ಹೇಳ್ಕೊಡ್ತೇನೆ ನಾನು ಈಸಿಯಾಗಿ. ಪೇಪರ್ ಕಟಿಂಗ್ ಆದ್ರೆ ಭಾಳ ಲೇಟ್ ಆಗತ್ತಲ್ಲ, ಅದಕ್ಕಾಗಿ ಈಸಿಯಾಗಿ ನಿಮ್ಗೆ ಸ್ಟಿಚಿಂಗ್ ಮಾಡ್ಕೋತಾನ ಹೇಳ್ಕೊಡ್ತಾನು. ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡ್ರಿ, ನಿಮಗೂ ಹೆಲ್ಪ್ ಆಕತಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಾ ಯಾವ್ದಾರ ವಿಡಿಯೋ ಹಾಕಿದ್ರೆ ನಿಮ್ಗೆ ಫಸ್ಟ್ ರೀಚ್ ಆಕತಿ. ಇದನ್ನ ಹೆಂಗೆ ಹೊಲಿದಂತ ನೋಡೋಣ ಬರ್ರಿ ಈಗ. ಮೊದಲಿಗೆನ ಬಟ್ಟೆ ಎಷ್ಟು ತೊಗೋಬೇಕು ಅನ್ನೋದು ಹೇಳ್ತೇನೆ ನಿಮಗೆ. ಇದ್ರೊಳಗೆ ಭಾಳ ಕನ್ಫ್ಯೂಸ್ ಇರ್ತೈತೆ ನಿಮಗೆ, ಎಷ್ಟು ಬಟ್ಟೆ ತೊಗೋಬೇಕು ಏನು ಅಂತೇಳಿ. ಭಾಳ ಸಿಂಪಲ್ ಐತಿ ಇದು. ಫಸ್ಟ್ ನೀವು ಅಸ್ತರ್ ಲೈನಿಂಗ್ ಏನೈತಿ, ನಿಮ್ಗೆ ಎಷ್ಟು ಉದ್ದ ಬೇಕು, ಬ್ಲೌಸ್ ಲೆಂತ 9 ಬೇಕೋ 10 ಬೇಕೋ 11 ಬೇಕೋ, ಇದಕ್ಕೆ ನಿಮ್ಗೆ ಒಂದು 10 ಇದ್ರೆ ಸಾಕು ಅನಿಸ್ತೈತೆ ನನಗೆ. ಬ್ಲೌಸ್ ಪೀಸ್ ದೊಡ್ಡದಿತ್ತಂದ್ರೆ ಒಂದು 10 ಇಂಚ್ ಇಟ್ಕೋರಿ, ಇಲ್ಲ ಅಂದ್ರೆ ಒಂದು 9 ಇಂಚ್ ಇಟ್ಕೋರಿ ನಿಮ್ಗೆ ಸಾಲಿಲ್ಲ ಅಂದ್ರೆ. ಈ ಥರ ನೀವು ಫಸ್ಟ್ ಈ ಥರ ನೀವು ಬಾರ್ಡ್ರ್ ಕಟ್ ಮಾಡಿ ಇಟ್ಕೋರಿ. ನಿಮ್ಗೆ ಅಂದಾಜು ಯಾವ ರೀತಿ ಅಂದ್ರೆ, ಫಸ್ಟ್ ಲೈನಿಂಗ್ ಏನು ಕಟ್ ಮಾಡಿರ್ತಿರಲ್ಲ ನೀವು, ಲೈನಿಂಗ್ ಸೈಜನ್ನು ನೀವು ತೆಳಗೆ ಬಾರ್ಡ್ರ್ ಕಟ್ ಮಾಡ್ಕೊಂಬಿಡ್ರಿ. ಅದನ್ನು ಬಾರ್ಡ್ರ್ ಸಪ್ರೇಟ್ ಕಟ್ ಮಾಡ್ಕೊಂಬಿಡ್ರಿ. ಎರಡು ಸ್ಲೀವ್ಸಿಗೆ ಹೋಗತ್ತೆ ನೀವು ಒಂದು ಸೈಡ್ ಬಾರ್ಡ್ರ್ ಕಟ್ ಮಾಡ್ಕೊಂಡ್ರಂದ್ರೆ. ಲೆಂತಿಗೆ ಇಷ್ಟು ಬೇಕಾಕೈತೆ ನಮಗೆ. ಎರಡು ಜೋಡಿಸಿಟ್ಟನಲ್ಲ ನಿಮ್ಗೆ ಬಾರ್ಡ್ರ ಮತ್ತು ಮ್ಯಾಲಿನ ಬಟ್ಟೆ, ಈ ಥರ ನೀವು ಜೋಡಿಸಿಟ್ಕೊಂಡು ಕರೆಕ್ಟಾಗಿ ಎರಡು ಪದರ ತೊಗೋಬೇಕು. ಮ್ಯಾಲಿನ ಬಟ್ಟೆ ಬಾರ್ಡ್ರದ್ದು ಏನೈತಿ ಒಂದು ಸಿಂಗಲ್ ಪದರ ತೊಗೋಬೇಕು. ನಿಮಗೆ ತೋರಿಸ್ತೇನೆ ಈಗ. ಈ ಥರ ಏನೈತಲ್ಲ ಇದು ಇಷ್ಟ ಎರಡರಷ್ಟು ಬಟ್ಟೆ ಬೇಕು ನಮ್ಗೆ. ಇದಕ್ಕಿಂತ ಜಾಸ್ತಿ ಅಂದ್ರೆ ಜಾಸ್ತಿ ನೀರಿಗೆ ಹಾಕವು, ಅಷ್ಟೇನು ಬಟ್ಟೆ ಉಳ್ಯಾಕ ಸಾಧ್ಯ ಇಲ್ಲ. ಸ್ಯಾರಿ ಬಟ್ಟೆ ಒಳಗೆ ನಿಮ್ಗೆ ಲಾಸ್ಟ್ ಅಂದ್ರೆ 5 ನೀರಿಗೆ ಈಚೆ ಕಡೆ 5, ಈಚೆ ಕಡೆ ಪ್ಲೇಟ್ಸ್ 5 ಆಗುವಷ್ಟ ಬಟ್ಟೆ ಉಳಿತೈತೆ ಅಷ್ಟ. ಈ ಥರ ನೀವು ಒಂದು ಕಚ್ ಹಾಕೊಂಡ್ಬಿಡ್ರಿ ಫೋಲ್ಡ್ ಮಾಡಿ. ಈ ಸೈಡ್ ಈ ಸೈಡ್ ಎರಡು ಸೈಡನ್ನು ಕರೆಕ್ಟಾಗಿ ಫೋಲ್ಡ್ ಮಾಡಿ ಒಂದೊಂದು ನಾಚ್ ಹಾಕೋರಿ, ಕಚ್ ಹಾಕೋರಿ. ಈಗ ಇಲ್ಲಿಂದ ನಾನು ನಿಮಗೆ ಸೈಜಿಗೆ ಎಷ್ಟು ಸೈಜಿಗೆ ಹಾಕೋಬೇಕು ಅನ್ನೋದು ಹೇಳ್ತೇನೆ ಈಗ. ಈ ಥರ ಟೇಪ್ ಇಟ್ಕೋರಿ ಸೆಂಟರ್ ಒಳಗೆ. ಕರೆಕ್ಟಾಗಿ ನೀವು ಏನು ಕಚ್ ಹಾಕಿರಲ್ಲ ಅಲ್ಲಿಗೆನ ಟೇಪ್ ಇಟ್ಕೋರಿ. ಇಟ್ಕೊಂಡ ಈ ಥರ 2 ಇಂಚಿಗೆ ಒಂದೊಂದು ಮಾರ್ಕ್ ಹಾಕೋತ ಹೋಗ್ರಿ. ನೀವು 2-2 ಇಂಚಾರ ಇಟ್ಕೋರಿ, ಹಿಂಗೆ ಏಕ ಇಟ್ಕೊಂಡ 2-2 ಇಂಚಿಗೆ ಒಂದೊಂದು ಮಾರ್ಕ್ ಹಾಕೋತ ಹೋಗ್ರಿ. 10 ಇಂಚ್ವರೆಗೂ ಮಾರ್ಕ್ ಹಾಕೋರಿ. 5 ಮಾರ್ಕ್ ಹಾಕೋಬೇಕು ಈ ಥರ. ಇದನ್ನ ಸೆಂಟ್ರ್ ಬಿಟ್ಟನ 5 ಹಾಕೋರಿ. ಸೇಮ್ ಇದೇ ಥರನ ಈ ಕಡೆನೂ ನಾನು 5 ಮಾರ್ಕ್ ಹಾಕೋತೇನೆ ನಾನು. ಈಸಿಯಾಗಿ ಕಲ್ಕೋಬೋದು ನೀವು. ಇಷ್ಟು ನೀವು ಎಷ್ಟು ಬಟ್ಟೆ ತೊಗೋಬೇಕನ್ನೋದು ಗೊತ್ತಿದ್ರೆ ಈಸಿಯಾಗಿ ಕಲ್ಕೋಬೇಕು. ಕಟ್ ಮಾಡೋಗುವಷ್ಟ ಒಂದು ಸೈಡ್ ಎಲ್ಲ ಕಟ್ ಮಾಡ್ಕೊರಿ, ಒಂದು ಸೈಡ್ ಜಾಸ್ತಿ ಬಟ್ಟೆ ಉಳಿಸ್ಕೊಳಂಗೆ ಕಟ್ ಮಾಡ್ಕೊರಿ. ಫಸ್ಟಿಗೆ ನಾ ಬಾರ್ಡ್ರ್ ತೆಗೆದು ಇಟ್ಕೊಂಡ್ಬಿಡ್ರಿ. ಬಾರ್ಡ್ರ್ ತೆಗೆದು ಆಮೇಲೆ back part front part cut ಮಾಡಿ ಈ ಥರ ಒಂದು ಫಸ್ಟಿಗೆ ಅರ್ಧ ಇಂಚಿಗೆ ಒಂದು ಮಾರ್ಕ್ ಹಾಕೋರಿ.
ಅರ್ಧ ಇಂಚಿಗೆ ಮಾರ್ಕ್ ಹಾಕೊಂಡ ನಾವೀಗ ಏನು ಎರಡೆರಡು ಇಂಚಿಗೆ ಒಂದು ಮಾರ್ಕ್ ಹಾಕಿವಲ್ಲ, ಅವ್ನ ಈ ಥರ ಜೋಡಿಸ್ಕೋಬೇಕು ನೀವು. ಒಂದೊಂದು ಒಂದೊಂದು ಬಟ್ಟೆ ಯಾವ ಕಾಟನ್ ಇದ್ರಂತೂ ಈಸಿ ಆಕತ್ತೆ ನಿಮಗೆ ಕಲಿಯಾಕ. ಈ ಥರ ಬಟ್ಟೆ ಇದ್ದಾಗ ನಮಗೆ ಸ್ವಲ್ಪ ಹಿಡಿಯಾಕ ಸ್ವಲ್ಪ ಇದು ಅನಿಸ್ತೈತೆ ಅದು. ಆದ್ರೂ ನೀವು ನೀಟಾಗಿ ಕರೆಕ್ಟಾಗಿ ಒನ್ ಬೈ ಒನ್ ಅದನ್ನ ಕರೆಕ್ಟಾಗಿ ಜೋಡಿಸ್ಕೊಂಬಿಡ್ರಿ. ಮ್ಯಾಲಿನ ತಲೆ ಕೆಡ್ಸ್ಕೊಬೇಡ್ರಿ. ಈಗ ಕೆಳಗನ ನೀವು ಒನ್ ಬೈ ಒನ್ ಫಸ್ಟ್ ಜೋಡಿಸ್ಕೊಂಬಿಡ್ರಿ. ಕರೆಕ್ಟಾಗಿ ಜೋಡಿಸ್ಕೊಂಡ ಒಂದ್ರ ಪಕ್ಕ ಒಂದ್ರ ಪಕ್ಕ ಪಕ್ಕ ಸಣ್ಣ ಸಣ್ಣಂಗೆ ಜೋಡಿಸ್ಕೊಂಡ ಒಂದು ಪಿನ್ ಹಾಕೊಂಬಿಡ್ರಿ ಇಲ್ಲೇ ಒಂದು ಸೈಡಿಗೆ. ಈ ಕಡೆದೇನೈತಿ ಆಮೇಲೆ ಜೋಡಿಸೋನು. ಈಗ ಇಲ್ಲೇನ ನಾವು ಫಸ್ಟ್ ಇದನ್ನ ನೀಟಾಗಿ ಹಾಕೋಬೇಕು. ಈ ಥರ ನೀಟಾಗಿ ಫಸ್ಟ್ ಒಂದು ಪಿನ್ ಹಾಕೋರಿ. ಹಾಕೊಂಡ ಈಚೆ ಕಡೆನೂ ಅದೇ ಥರನ ನಾವು ಅಪೋಸಿಟ್ ಜೋಡಿಸ್ಕೋಬೇಕು. ಆ ಕಡೆ ಆ ಕಡೆಯಿಂದ ನಾವು ಮಡಚ್ಕೊಂಡಿವಲ್ಲ, ಈ ಕಡೆಯಿಂದ ಪ್ಲೇಟ್ಸ್ ಹಾಕೋಬೇಕು ನಾವೀಗ. ನೀಟಾಗಿ ನೋಡ್ಕೋರಿ, ಅದು ಹೆಚ್ಚು ಕಡಿಮೆ ಆಗಿರ್ತಾವ ಒಂದೊಂದು, ನೀವು ನೀಟಾಗಿ ಜೋಡಿಸ್ಕೊಂಡ ಹಾಕೋಬೇಕಾಕತಿ. ಇದೇ ಥರ ನಾನು ಈಗ ಈ ಕಡೆ ನಿಮಗೆ ನೀಟಂಗೆ ಇಟ್ಟು ತೋರಿಸ್ತೀನಿ ನಾನು ನಿಮ್ಗೆ. ಯಾಕಂದ್ರೆ ಅದು ಬಟ್ಟೆ ನಿಲ್ವಲ್ದದು ಜರಿಯಾಕತೈತ್ಲ, ಹಾಗಾಗಿ ನಿಮ್ಗೆ ಒಂದು ಕಟ್ರಿ ಇಟ್ಟು ತೋರ್ಸಾಕತ್ತೀನಿ ನಾನು. ಈ ಕಡೆನೂ ಸೇಮ್ ಮಾರ್ಕ್ ಏನು ಕಾಣಿಸ್ತಾವಲ್ಲ ನಿಮ್ಗೆ, ಅದ ಮಾರ್ಕನ್ನು ಹಿಡ್ದ ನೀಟಂಗೆ ನಾವೇನು ಹಾಫ್ ಇಂಚಿಗೆ ಮಾರ್ಕ್ ಹಾಕೊಂಡಿದ್ವಿಲ್ಲ, ಅಲ್ಲೇನ ಒನ್ ಬೈ ಒನ್ ಎಲ್ಲಾನು ಸೇರ್ಕೋಬೇಕವು. ಆಚೆ ಕಡೆನೂ ಅಲ್ಲೇ ಬಂದು ಸೇರ್ಕೋಬೇಕು, ಈ ಕಡೆನೂ ಅಲ್ಲೇ ಬಂದು ಸೇರ್ಕೋಬೇಕವು. ಅಲ್ಲಿ ನೋಡ್ಕೋಬೇಕಾಕತ್ ನೀವು. ನಿಮ್ಗೆ ಈ ಥರ ಡೀಟೇಲಾಗಿ ಕಾಣಿಸ್ಲಿಕ್ಕೂ ನೀವು ಸ್ಟಿಚ್ ಮಾಡುವಾಗ ಎಲ್ಲಾನು ಕರೆಕ್ಟಾಗಿ ಗೊತ್ತಾಕೈತಿ ನಿಮ್ಗೆ ಹೆಂಗೆ ನಾವು ಜೋಡಿಸ್ಕೋಬೇಕು ಅನ್ನೋದು ಗೊತ್ತಾಕೈತಿ. ಈ ಥರ ಮತ್ತೆ ಒನ್ ಬೈ ಒನ್ನ 5 ಮಾರ್ಕೂ ಅದಾವಲ್ಲ, 5 ಪ್ಲೇಟ್ಸ್ ಆಗೋ ತನಕನೂ ಇದೇ ಥರ ಸೇಮ್ ಜೋಡಿಸ್ಕೋರಿ. ಈಗಾಗಲೇ ನಾವು ಒಮ್ಮೆ ಹೇಳ್ಕೊಟ್ಟಿದ್ನಿ ಇದನ್ನು, ಪೇಪರ್ ಕಟ್ ಮಾಡಿ ಯಾವ ರೀತಿ ರೆಡಿ ಮಾಡ್ಕೋಬೇಕನ್ನೋದು ಫಸ್ಟ್ ನಾ ಹೇಳ್ಕೊಟ್ಟಿನಿ, ಹಿಂದಿನ ವಿಡಿಯೋದಾಗ ಹೇಳ್ಕೊಟ್ಟಿನಿ. ಇವಾಗ ಈಸಿಯಾಗಿ ಪೇಪರ್ ಕಟಿಂಗ್ ಇಲ್ದ ಹೇಳ್ಕೊಡಾತ ನಿಮ್ಗೆ ಇವತ್ತು. ಈ ಥರ ಎಲ್ಲಾನು ಜೋಡಿಸ್ಕೊಂಡ ಈ ಥರ ನೀಟಾಗಿ ನೀವು ನಿಮ್ಗೊಂದು ಸ್ವಲ್ಪ ಲೇಟನ್ ಆಕತಿ ಇದು ಹಾಕ್ಬೇಕಂದ್ರೆ ಜೋಡಿಸ್ಕೊಂಡ ಈ ಥರ ಪಿನ್ ಹಾಕೋರಿ. ಇದನ್ನು ಕಲಿಬೇಕಾದ್ರೆ ಸ್ವಲ್ಪ ಪೇಷನ್ಸ್ ಬೇಕು. ಈ ಥರ ನೀವು ಮತ್ತೆ ಜೋಡಿಸ್ಕೋರಿ ಕರೆಕ್ಟಾಗಿ, ಅವನು ಮತ್ತೆ ಜರಿತಿರ್ತಾವಲ್ಲ, ಹಂಗಾಗಿ ನೀಟಾಗಿ ನೋಡಿ ಜೋಡಿಸ್ಕೋರಿ. ಮತ್ತೆ ಇದಕ್ಕೊಂದು ಪಿನ್ ಹಾಕೊಂಡ್ಬಿಡು ನಾವೀಗ. ಈ ಥರ ಪಿನ್ ಹಾಕೊಂಡ್ಬಿಡ್ರಿ. ಇವಾಗ ಇದಕ್ಕೊಂದು ಸ್ಟಿಚ್ ಹಾಕೊಂಡ್ಬಿಡೋಣ ನಾವು. ಯಾವುದಕ್ಕೂ ಪಿನ್ ಜರಿತತ್ಲ, ಹಾಗಾಗಿ ಸ್ಟಿಚ್ ಹಾಕೊಂಡ್ಬಿಟ್ರೆ ಕರೆಕ್ಟ್ ಆಕೈತಿ. ಒಂದು ಸ್ಟಿಚ್ ಹಾಕೊಂಡ್ಬಿಡೋನು ಕೆಳಗೀಗ. ನೀಟಂಗೆ ಇಟ್ಕೋರಿ, ಎಲ್ಲಾನು ಚೆಕ್ ಮಾಡ್ಕೋರಿ, ಒಳ್ಳೊಳ್ಳೆ ಚೆಕ್ ಮಾಡ್ಕೊಂಡ ಎಲ್ಲಾನು ಒಂದ ಕಡೆ ಸೇರಿರ್ಬೇಕವು. ಆ ಕಡೆ ಬಂದು ಈ ಕಡೆ ಬಂದ ಒಂದ್ರ ಪಕ್ಕ ಒಂದ್ರ ಪಕ್ಕ ಸೇರಿಸ್ಕೊಂಡ ಹಾಕ್ಬೇಕು ಅವನ್ನ. ಈ ಥರ ನೀಟಂಗೆ ನಾನು ಒಂದು ಸ್ಟಿಚ್ ಹಾಕೊಂಡ್ಬಿಡ್ತೇನೆ ಈಗ. ಪಿನ್ ಹಾಕಂದ್ರೆ ನಾವು ಸ್ವಲ್ಪ ಜಗ್ಗಾಡಿದ್ರೆ ಜರಿದು ಬಿಡ್ತಾವಲ್ಲ, ಹಂಗಾಗಿ ಸ್ಟಿಚ್ ಹಾಕ್ಬಿಡ್ತೇನೆ ಈಗ. ನಿಮ್ಗೆ ಹಳಿ ವಿಡಿಯೋ ಬೇಕಂದ್ರೆ ನಾನು ಲಿಂಕ್ ಹಾಕಿರ್ತೇನೆ, ಪೇಪರ್ ಕಟ್ ಮಾಡಿ ಇನ್ನೂ ಈಸಿಯಾಗಿ ಯಾವ ಥರ ಹೇಳ್ಕೊಟ್ಟಿನಿ ಅಂತ ಹೇಳಿ ನಿಮ್ಗೆ ಕಮೆಂಟ್ ಬಾಕ್ಸ್ನಾಗ ಆ ವಿಡಿಯೋ ಲಿಂಕ್ನು ಹಾಕಿರ್ತೇನೆ, ಬೇಕಂದ್ರೆ ನೀವು ಅದನ್ನು ಚೆಕ್ ಮಾಡ್ಕೋರಿ.
ನಿಮಗೆ ಅದೇ ಥರ ಬೇಕಂದ್ರೆ. ನೀವೇನಾರ ಸ್ವಲ್ಪ ಪ್ರಾಕ್ಟೀಸ್ ಅದು ಇತ್ತಂದ್ರೆ ನಿಮ್ಗೆ ಈ ಥರನೂ ಈಸಿಯಾಗಿ ಪಟ ಪಟ ಸ್ಟಿಚ್ ಮಾಡ್ಕೋಬೋದು ನೀವು. ಇವಾಗ ಇದಕ್ಕೆ ನಾನು ಕೈ ಒಳಗೆ ಒಟ್ಟ ನಿಲ್ವಲ್ಲಿ ಹೋಗಿದ್ದವು ಪ್ಲೇಟ, ಆದ್ರೂ ನೀಟಂಗೆ ಒಳ್ಳೊಳ್ಳೆ ನೋಡಿ ನಾನು ನೀಟಂಗೆ ಹಾಕೊಳಕತ್ತೀನಿ. ನೀವು ಅಲ್ಲಿ ಜೋಡಿಸ್ಕೊಳ್ಳೋ ಪಿನ್ ತೆಗ್ದಾಗೆಲ್ಲ ಒಂದು ಸ್ವಲ್ಪ ಸರಿತಿರ್ತಾವಲ್ಲ, ಹಾಗಾಗಿ ಜೋಡಿಸ್ಕೋಬೇಕಾಕತಿ. ಈ ಥರ ನೀಟಂಗೆ ಜೋಡಿಸ್ಕೊಂಡ ಸ್ವಲ್ಪ ಬಿಡಿ ಬಿಡಿ ಬಿಡಿಯಾಗಿ ಕಾಣ್ಬೇಕು ನಿಮ್ಗೆ. ನಾವು ಹೊಲಿಗೆ ಹಾಕ್ಬೇಕಾದ್ರೆ ಕೆಳಗೆ ಮ್ಯಾಲೆ ಈ ಥರ ಬಿಡಿ ಬಿಡಿ ಆಗಿರಬೇಕು, ಎಲ್ಲಾನು ಒಂದೇ ಕಡೆ ಇರಬಾರ್ದು. ಬಿಡಿ ಬಿಡಿ ಮಾಡ್ಕೊಂಡ ನೀವು ಈ ಥರ ಸ್ಟಿಚ್ ಹಾಕೋಬೇಕಾಕತಿ. ಸ್ಟೇಟ್ ಹಾಕೊಂಡ್ರೆ ಏನಾಕತಿ ನಿಮ್ಗೆ, ಪ್ಲೇಟ ಸ್ಟೇಟ್ ಬಂದ್ಬಿಡ್ತಾವೆ ಮ್ಯಾಲ. ಈ ಥರ ಒಂಚೂರು ಬಿಡಿ ಬಿಡಿ ಆಗೋ ಥರ ಹಿಡ್ಕೊಂಡು ಕೈ ಒಳಗೆ ಸ್ವಲ್ಪ ಜರಸ್ಕೊಂಡು ಹಾಕೋಬೇಕು. ಇವಾಗ ಈ ಕಡೆ ತಿರುಗಿಸ್ಕೊಂಡ ಈಗ ಇವು ಪ್ಲೇಟ ಒಂದೊಂದು ಬೈ ಒಂದು ಜೋಡಿಸ್ಕೋದ್ನು ಹೆಂಗಂತ ಹೇಳ್ತಾರೆ ನಿಮಗೆ. ಫಸ್ಟಿಗೆ ನಾವೇನು ಕಚ್ ಹಾಕಿವಲ್ಲ, ನಡು ಮಾರ್ಕ್ ಹಾಕಿದ್ವಲ್ಲ, ಆ ಮಾರ್ಕ್ ಹಿಡ್ಕೊಂಡ ಆ ಕಡೆಯಿಂದ ಒಂದು ಅರ್ಧ ಇಂಚಿಗೆ ಒಂದೊಂದು ನಾವು ಈ ಥರ ಪ್ಲೇಟ, ಅದು ತೆಳಗೆ ಹೆಂಗಿರ್ತಾವಲ್ಲ ಪ್ಲೇಟ, ಸೇಮ್ ಅದ ಪ್ಲೇಟನ್ನ ನೀವು ನೀಟಂಗೆ ಜೋಡಿಸ್ಕೋರಿ. ಈ ಥರ ನೋಡಿ ನೋಡಿ ನೀವು ನಿಮ್ಗೆ ಗೊತ್ತಾಕೈತೆ, ಜಗ್ ಜಗ್ಗೆ ನೀಟಾಗಿ ಮಾಡ್ಕೋರಿ, ಲೂಸ್ ಬಿಡಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಜಗ್ಬೇಕು, ಕೆಳಗೆ ಕೈ ಹಿಡ್ದ ಮ್ಯಾಲ ಜಕ್ಕೋಬೇಕು. ಈ ಥರ ನೀಟಂಗೆ ಜಗ್ಗೆ ನೋಡ್ಕೊಂಡು ನೋಡ್ಕೊಂತ ಪಿನ್ ಹಾಕೋಬೇಕು. ಈ ಥರ ನೋಡ್ರಿ, ಈ ಥರ ಮಾಡ್ಕೊಂಡ ಪಿನ್ ಹಾಕೋರಿ. ಒಂದೇ ಲೆವೆಲ್ ಇರಲಿ ಎಲ್ಲಾನು, ಅರ್ಧ ಇಂಚ್ ತೊಗೊಂಡ್ರೆ ಅರ್ಧ ಇಂಚನ ಎಲ್ಲಾನು ಒಂದೇ ಲೆವೆಲ್ ಇರಲಿ. ಈ ಥರ ಪಿನ್ ಹಾಕೋರಿ, ಪ್ರತಿಯೊಂದಕ್ಕೂ ಹಾಕೋರಿ. ಪಿನ್ ಇಲ್ದ ನಿಮ್ಗೆ ಏನೂ ಆಗಂಗಿಲ್ಲ, ಪಿನ್ ಬೇಕಾ ಬೇಕು ಇದನ್ನ ಮಾಡ್ಬೇಕಾರ. ಈ ಥರ ಈ ಕಡೆಯಿಂದನ ಜೋಡಿಸ್ಕೋರಿ. ಆ ಕಡೆಯಿಂದ ಜೋಡಿಸೋದಾರ ಮಷಿನ್ ಒಳಗೆ ಜೋಡಿಸ್ಬೋದಾಗಿತ್ತು ನೀವು, ನಾವು ಈ ಕಡೆಯಿಂದನ ಹೋಗ್ಬೇಕಲ್ಲ ಸೆಂಟ್ರಿಂದನ, ಅದಕ್ಕಾಗಿ ನಾವು ಈ ಥರ ಪಿನ್ ಬೇಕಾಕಾವ್ ನಮಗೆ. ಈಗೆಲ್ಲಾನು ಕರೆಕ್ಟಾಗಿ ಆ ಕಡೆ ಜೋಡಿಸ್ಕೊಂಡಿನಿ. ಈ ಕಡೆನೂ ಸೇಮ್ ಅದ ಹಾಫ್ ಇಂಚ್ ಅಲ್ಲಿಂದ ಗ್ಯಾಪ್ ಕೊಟ್ಟು ಕೊಟ್ಟ ಈ ಥರ ಅದೇನು ಕೆಳಗಿಂದ ಫೋಲ್ಡ್ ಬಂದಿರ್ತೈತಲ್ಲ, ಆ ಫೋಲ್ಡನ್ನು ನೀವು ನೀಟಂಗೆ ನೋಡ್ಕೊಂಡು ಹಾಕೋರಿ. ಸೇಮ್ ಅದ ಥರನ ನೋಡಿ ಜಗ್ಗೆ ನೀಟಂಗೆ ಪ್ಲೇಟ ಹಾಕೋರಿ. ನೀವು ಎಷ್ಟು ನೀಟಂಗೆ ಹಾಕೋತಿರಲ್ಲ ಫಸ್ಟ ಅಷ್ಟು ನೀಟಂಗೆ ಸ್ಟಿಚ್ ಹಾಕೋಬೋದು ನೀವು. ಸ್ಟಿಚ್ ಹಾಕಕ್ಕೆ ಅವಸರ ಮಾಡಿದ್ರಂದ್ರೆ ನಿಮ್ಗೆ ನೀಟ್ ಕೂಡಂಗಿಲ್ಲ. ಫಸ್ಟಿಗೆ ಪ್ಲೇಟ್ ಹಾಕಿ ಎಲ್ಲ ಒಂದು ತಿದ್ದಿ ನೀಟಂಗೆ ಮಾಡ್ಕೊಂಡು ನೀವು ಹಾಕೋರಿ. ಯಾಕೆ ಬಿಗಿನಿಂಗ್ ಕಲಿಯೋರಿಗೆ ಸ್ವಲ್ಪ ಈ ಥರ ಎಲ್ಲ ನೀವು ನಾನು ಹೇಳ್ಕೊಟ್ಟಾಗ ನಾ ಏನು ಮಾಡ್ತೀನಿ, ಮಷಿನ್ ಒಳಗೆ ಬರ ಬರ ಜೋಡಿಸ್ಬಿಡ್ತೀನಿ ನಾನು. ಈ ಥರ ಪಿನ್ ಹಾಕೋದೆಲ್ಲ ನಾವು ಜಾಸ್ತಿ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಆದರೂ ಇಂಥ ಜರಿ ಬಟ್ಟೆ ಇದ್ದಾಗ ಪಿನ್ನ ಒಂದು ಸ್ವಲ್ಪ ಹಾಕೊಳಬೇಕಾಕತಿ. ನಮ್ಗೆ ಅಗ್ದಿ ನೀಟ್ ಬರ್ಬೇಕಂದ್ರೆ ಪಿನ್ ಹಾಕೊಳಬೇಕು ನಾವು. ಈ ಥರ ಒನ್ ಬೈ ಒನ್ ಜೋಡಿಸ್ಕೋರಿ. ಹೊಸ್ದಾಗಿ ಯಾರ ನನ್ನ ಚಾನಲ್ ವಿಸಿಟ್ ಮಾಡ್ತಿದ್ರಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ನಾ ಯಾವ ವಿಡಿಯೋ ಹಾಕಿದ್ರು ನೀವು ಮಿಸ್ ಮಾಡ್ಕೊಳಂಗಿಲ್ಲ. ಟೈಲರಿಂಗ್ ಕಲಿಯೋ ಇಂಟ್ರೆಸ್ಟ್ ಇರೋರಿಗೆ ನಿಮಗೆ ಮಿಸ್ ಆಗಂಗಿಲ್ಲ ಅವು ವಿಡಿಯೋ, ನಿಮ್ಗೆ ರೀಚ್ ಆಗೇ ಆಕ್ಕವು. ಹಂಗೆ ನಿಮಗೆ ಈ ಸ್ಟಿಚಿಂಗ್ ಮೆಥಡ್ ಇಷ್ಟ ಆಗಿತ್ತಂದ್ರೆ, ಈ ಸ್ಲೀವ್ಸ್ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಒಳಗೆ ಯಾರಿಗಾರ ಇಂಟ್ರೆಸ್ಟ್ ಇತ್ತಂದ್ರೆ ಶೇರ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ.
ಈ ಥರ ಎಲ್ಲ ನೀರಿಗೂ ನೀಟಾಗಿ ಜೋಡಿಸ್ಕೊರಿ ಈ ಥರ. ಇದನ್ನು ಜೋಡಿಸ್ಕೊಂಡಾದ ನಂತರ ಒಂದ್ಸಲ ಐರನ್ ಮಾಡ್ಕೊಂಡ್ರು ಪರವಾಗಿಲ್ಲ, ಐರನ್ ಮಾಡ್ಕೋರಿ. ಐರನ್ ಮಾಡ್ಕೊಂಡಾಗಂತೂ ಇನ್ನೂ ನೀಟಾಗಿ ಕಾಣಿಸ್ತೈತಿ ನಿಮಗೆ. ಹಂಗೆ ತೋರ್ಸಾಕತ್ತೀನಿ ನಾ ಈಗ. ಈ ಥರ ಶೇಪ್ ಬರಬೇಕದು ನಾವು ಜೋಡಿಸ್ಕೊಂಡಾಗ. ಈಗೇನು ಶೇಪ್ ಬಂದತ್ಲ ಈ ಥರ, ಈ ಥರ ಶೇಪ್ ಬರಬೇಕು. ಈ ಶೇಪ್ ಬಂದಾಗ ನೀವು ಮತ್ತಿನ್ನ ನೋಡ್ಕೋರಿ, ಜಗ್ ಜಗ್ ಯಾವ್ದಾರು ಲೂಸ್ ಬಿಟ್ಟಿದ್ರೆ ಅದು ನೀವು ಜಗ್ ನೋಡಿ ನೀಟಂಗೆ ಮತ್ತೆ ಹಾಕೋರಿ. ಹಾಕುವಾಗ ಒಂದು ಸ್ವಲ್ಪ ಲೂಸ್ ಅದು ಬಿಟ್ಟಿರ್ತೀವಿ ನಾವು, ನೀಟಾಗಿ ನೋಡಿ ನೋಡಿ ಜಗ್ಗಿ ಮತ್ತೆ ಪಿನ್ ಹಾಕೋರಿ. ಈಗ ಈ ಟೈಮ್ದಾಗ ಪೇಪರ್ ಕಟ್ಟಿಂಗ್ ನಾವು ಸ್ಲೀವ್ಸ್ ಇಟ್ಟು ಕಟ್ ಮಾಡ್ತಿದ್ದೆವು. ಈಗ ಈ ಟೈಮ್ದಾಗನ ಯಾವ ರೀತಿ ಸ್ಟ್ರೇಟ್ ಕಟ್ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಹೇಳ್ತೇನೆ ನಾನು. ಇವೇನಾರ ನಿಮ್ಗೆ ಸ್ವಲ್ಪ ಟೈಟ ಲೂಸ್ ಆಗಿದ್ರೆ ಅವ್ನು ನೋಡ್ಕೋರಿ ಪ್ಲೇಟ ನೋಡ್ಕೊಂಡು. ಈಗ ಇದಕ್ಕೆ ಬಾರ್ಡ್ರ್ ಜೋಡಿಸ್ಕೊಳ್ಳೋನು ಡೈರೆಕ್ಟಾಗಿನ. ಅದನ್ನು ಯಾವ ರೀತಿ ಇಟ್ಕೋತನ ತೋರಿಸ್ ನಿಮ್ಗೆ. ಇದಕ್ಕೂ ನಾನು ಸೆಂಟ್ರ್ ಕಚ್ ಹಾಕೊಂಡಿನಿ. ಇದೇನು ನಾವು ಪಾಯಿಂಟ್ ಹಾಕೊಂಡಿಲ್ಲ ಕಚ್ಚ ಅಲ್ಲೇ, ಅಲ್ಲಿಂದ ನಾವು ಹಾಫ್ ಇಂಚ್ ಮ್ಯಾಲಕ್ಕೆ ಮೊದಲು ಹಾಕೊಂಡಿದ್ನೆಲ್ಲ ನಾನು, ಹಂಗೆ ಸೇಮ್ ಮತ್ತು ಹಾಫ್ ಇಂಚಿಗೆ ಹಾಕೊಂಡ ಇದಕ್ಕೂ ನಾನು ಸೆಂಟ್ರ್ ಹಾಕೊಂಡಿನಿ. ಕಚ್ಚ ಹಾಕೊಂಡ ಇಲ್ಲಿ ಪಿನ್ ಹಾಕೊಂಡ್ಬಿಡ್ಬೇಕು ನಾವು ಫಿಕ್ಸ್ ಹಾಕಿ ಕರೆಕ್ಟಾಗಿ. ಈ ಥರ ಪಿನ್ ಜೋಡಿಸ್ಕೊಂಡ್ಬಿಡೋನು. ಜೋಡಿಸ್ಕೊಂಡ ಈಗ ನಿಮ್ಗೆ ಕಾಣಿಸತ್ಲ ಸ್ಟೇಟ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅನ್ನೋದು. ಈ ಥರ ಸ್ಟೇಟ್ ಬರಬೇಕಿದು. ನಾವು ಸೆಂಟ್ರ್ ಹಾಕೊಂಡಾಗ ಈ ಥರ ಸ್ಟೇಟ್ ಕೂಡ್ತತ್ಲ ಅದು ಮ್ಯಾಲೆ ಬಾರ್ಡ್ರ. ಅದ್ರ ಮೇಲೆ ನಾವೀಗ ಅಚ್ಚಿಕೊಂದು ಇಚ್ಚಿಕೊಂದು ಮತ್ತೆ ಪಿನ್ ಹಾಕೊಂಡ ನೀಟಂಗೆ ನಾವು ಹೊಲಿಗೆ ಹಾಕೊಳ್ಳೋಣ. ಈಗ ಈ ಥರ ಮಾಡಿದಾಗ ನಿಮಗೆ ಪೇಪರ್ ಅವಶ್ಯಕತೆನ ಬೀಳಂಗಿಲ್ಲ, ಡೈರೆಕ್ಟ್ ಲೈನಿಂಗ್ನ ಹಚ್ಕೋಬೋದು ನೀವು. ಇವಾಗ ಇದಕ್ಕೆ ಸ್ಟಿಚ್ ಹಾಕೋನು, ಸ್ಟೇಟಾಗಿ ಸ್ಟಿಚ್ ಹಾಕೋನು. ನಿಮಗೆ ಸ್ಟೇಟ್ ಅನ್ನಿಸ್ಬೇಕದು, ನೀವು ಕರೆಕ್ಟಾಗಿ ನೋಡ್ಕೋಬೇಕಲ್ಲೇ. ಹಾಗಾಗಿ ಸ್ಟಿಚ್ ಈ ಥರ ಈಗ ನೋಡ್ಕೊಂಡ ಎರಡೂ ಕಡೆ ಕಚ್ ಹಾಕೊಂಡು ಬೇಕಂದ್ರೆ ನೀವು ಈ ಕಡೆನೂ ಸೆಂಟ್ರ್ ನೋಡ್ಕೋಬೋದು. ಈಗ ನೀಟಾಗಿ ನಾವು ಬಾರ್ಡ್ರ್ಗೆ ಸ್ಟಿಚ್ ಹಾಕೊಳ್ಳೋಣ. ಈ ಥರ ಸ್ಟಿಚ್ ಹಾಕೋರಿ. ನೀವು ಯಾವ್ದಾರ ಮೆಜರ್ಮೆಂಟ್ ಕಳಿಸಿದ್ರೆ ಕಳಿಸ್ರಿ, ನಾನು ಬ್ಲೌಸ್ ಕಟಿಂಗ್ ಮಾಡಿ ತೋರಿಸ್ತೀನಿ. ನಿಮ್ಗೆ ಕರೆಕ್ಟಾಗಿ ಬಂದಿರಲಿಲ್ಲ ಅಂದ್ರೆ, ನಿಮಗೆ ಏನರ ಫಿಟ್ಟಿಂಗ್ ಕುತ್ಕೊಂಡಿರ್ಲಿಲ್ಲ ಅಂದ್ರೆ ಮೆಜರ್ಮೆಂಟ್ ಕಳಿಸ್ರಿ, ನಾನು ಸ್ಟಿಚ್ ಮಾಡಿ ತೋರಿಸ್ತೇನೆ, ಕಟಿಂಗ್ ಮಾಡಿ ತೋರಿಸ್ತೀನಿ, ಸಾರಿ. ಮತ್ತು ಒಬ್ರು ಕಳಿಸಿದ್ರೆ ಈಗಾಗಲೇ ನಂಗೆ 38 ಬ್ಲೌಸ್ ಕಟಿಂಗ್ ತೋರಿಸ್ರಿ ಅಂತೇಳಿ. ಅದನ್ನು 38 ಬ್ಲೌಸ್ ನಂಗೆ ಅಳತಿ ಯಾವ ಮೆಜರ್ಮೆಂಟ್ ಇದ್ದಿದ್ದಿಲ್ಲ, ಹಂಗಾಗಿ ಅದನ್ನ ನೆಕ್ಸ್ಟ್ ಟೈಮ್ ನಾನು ಅದನ್ನು ತೋರಿಸ್ತೇನೆ, ಕಟಿಂಗ್ ಮಾಡಿ ತೋರಿಸ್ತೇನೆ ನಾನು. ಈಗ ನೀಟಂಗೆ ಎಕ್ಸ್ಟ್ರಾ ಬಟ್ಟೆ ಏನೈತಲ್ಲ ಅದನ್ನ ಕಟ್ ಮಾಡ್ಕೊಳ್ಳೋಣ. ಬಾರ್ಡ್ರ್ ಏನು ಸ್ಟಿಚ್ ಮಾಡ್ಕೊಂಡಿಲ್ಲ ಅಲ್ಲಿಗೆ ಹಚ್ಚಿನ ನಾವು ನೀಟಂಗೆ ಕಟ್ ಮಾಡ್ಕೊಳ್ಳೋಣ. ಮಾಡ್ಕೊಂಡ ಇವಾಗ ಇದನ್ನ ನೀಟಂಗೆ ಹೊಳಸ್ಕೊಂಡ ಇದ್ರ ಮ್ಯಾಲೊಂದು ಸ್ಟಿಚ್ ಹಾಕೋಣ. ಈಗ ಕಚ್ಚ ಆ ಕಡೆನೇ ಇರಲಿ, ಬಾರ್ಡ್ರ್ ಕಡೆನ. ಈಗ ನೀಟಂಗೆ ಸ್ಟಿಚ್ ಹಾಕೊಳ್ಳೋಣ ಒಂದು.
ಚೆಕ್ ಮಾಡ್ಕೋರಿ ಬಾರ್ಡ್ರ್ ಕರೆಕ್ಟಾಗಿ ನಿಮ್ದು ಅಟ್ಯಾಚ್ ಮಾಡಿರೋ ಇಲ್ಲೋ ಅಂಥೇಳಿ. ಹೆಚ್ಚು ಕಡಿಮೆ ಆಗಿರಬಾರ್ದು, ಅದು ಬಾರ್ಡ್ರ್ ಲೈನ್ ಕರೆಕ್ಟಾಗಿನ ಬಂದಿರಬೇಕು. ಈ ಥರ ಸ್ಟಿಚ್ ಆದಿಂದ ಇವಾಗ ಇದಕ್ಕೆ ನಾವು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಈಗ ಈ ಕಡೆ ನಾ ಪಿನ್ ಹಾಕಿದ್ನಲ್ಲ, ಇಲ್ಲಿ ಒಂದು ಸ್ಟಿಚ್ ಹಾಕೊಂಡ್ಬಿಡ್ತೇನೆ ನಾ ಈಗ. ಈ ಥರ ನೋಡ್ಕೋರಿ, ನೋಡ್ಕೊಂಡ ಜಗ್ಗಿ ಜಗ್ಗಿ ಪ್ಲೇಟ್ಸ್ ಎಲ್ಲ ಜಗ್ಗಿ ಜಗ್ಗಿ ನೋಡ್ಕೊಂಡ ಹಾಕೋರಿ. ಈ ಥರ ನೀಟಂಗೆ ಸ್ಟಿಚ್ ಮಾಡ್ಕೋರಿ, ಹೆಚ್ಚು ಕಡಿಮೆ ಆಗ್ಲಾರ್ದಂಗೆ ನೋಡ್ಕೋರಿ. ಅರ್ಧ ಇಂಚಿಗೆ ಒಂದೊಂದು ಇದ್ರೆ ನಿಮಗೆ ಎಲ್ಲನೂ ಒಂದೇ ಥರ ಇವನ್ನಾಗಿ ಕಾಣಿಸ್ತಾವು. ಈ ಥರ ನೋಡ್ಕೋರಿ. ಇಷ್ಟು ನೀವು ಸ್ಟಿಚ್ ಹಾಕೊಂಡ್ಬಿಟ್ರೆ ಸಾಕು. ಎಲ್ಲ ಪಿನ್ ತಕೊಂಬಿಡ್ರಿ. ಈಗ ಇದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಈಗ ಲೈನಿಂಗ್ ಹಾಕ್ಕೊಂಡ ಇದಕ್ಕೆ ನೀವು ಕರೆಕ್ಟಾಗಿ ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕಾದ್ರೂ ಲಕ್ಷಣಾಗಿರಲಿ. ಈ ಥರ ಸೆಂಟ್ರ್ ಇಟ್ಕೋರಿ. ಫಸ್ಟ ಫೋಲ್ಡ್ ಮಾಡಿ ಇಟ್ಕೊಂಡ ಪಿನ್ ಹಾಕೊಂಬಿಡೋಣ. ಈ ಸೆಂಟ್ರಿಗೆ ಒಂದು ಎಲ್ಲಿ ಸೆಂಟ್ರ್ ಬರ್ತೈತೆ ನೋಡ್ಕೋಬೇಕು. ನೋಡ್ಕೊಂಡು ಅಲ್ಲೇ ಒಂದು ಪಿನ್ ಹಾಕ್ಬೇಕು ಫಸ್ಟ. ಸರದಾಡು ಚಾನ್ಸ್ ಇರ್ತೈತೆ ಅದು. ಮ್ಯಾಲೂ ಕಚ್ಚಿಗೆ ಕಚ್ಚ ಕರೆಕ್ಟಾಗಿ ಸೆಂಟ್ರ್ ಹಾಕೋರಿ, ಕೆಳಗೂ ಕರೆಕ್ಟಾಗಿ ಹಾಕೋರಿ. ಇಷ್ಟು ಪರ್ಫೆಕ್ಟಾಗಿ ಹೊಲ್ದಾಗ ಮಾತ್ರ ನಿಮಗೆ ಭುಜದ ಮೇಲೆ ಪರ್ಫೆಕ್ಟಾಗೇನ ಅದು ಸೆಂಟ್ರನ್ನ ಬರ್ತೈತೆ ಅದು. ಇಲ್ಲಾಂದ್ರೆ ಲೈನಿಂಗ್ ಒಂದು ಕಡೆ ಅದೊಂದು ಕಡೆ ಹೋತಂದ್ರೆ ನಿಮ್ಗೆ ಪರ್ಫೆಕ್ಟಾಗಿ ಬ್ಲೌಸ್ ಬರಂಗಿಲ್ಲ ಅದು. ಈ ಥರ ನೀವು ಪಿನ್ ಹಾಕೊಂಡ ಈಗ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಈ ಥರ ಕರೆಕ್ಟಾಗಿ ನಾವು ಎಜ್ಜಿಗೆನ ಒಂದು ಹಾಫ್ ಇಂಚ್ ಅಥವಾ ನೀವು ಎಷ್ಟು ಬಾರ್ಡ್ರಕ್ಕೆ ಎಷ್ಟು ಇರ್ತೈತೆ ನೋಡ್ಕೊಂಡು ಸ್ಟಿಚ್ ಹಾಕೋರಿ. ಈ ಪಿನ್ ಎಲ್ಲ ತಕ್ಕೊಂಡ ಮತ್ತು ನಾವು ಒಂದೀಗ ಒಂದು ಮ್ಯಾಗ ಹೊಲಿಗೆ ಬಡ್ಕೋರಿ, ಇಲ್ಲಾಂದ್ರೆ ಈ ಥರ ನೀಟಾಗಿ ತಿದ್ಕೊಂಡು ಡೈರೆಕ್ಟ್ ಫೋಲ್ಡ್ ಮಾಡಿಬಿಡ್ರಿ. ಸ್ವಲ್ಪ ದಪ್ಪ ಇತ್ತಂದ್ರೆ ಈ ಥರ ನಡಿತೈತಿ. ಈ ಥರ ಸ್ಟಿಚ್ ಹಾಕುವಾಗ ಇನ್ನೊಂದು ನೆನಪಿಟ್ಕೋರಿ, ನೀವು ಹಿಂದೆ ಕೈ ಹಚ್ಬೇಕು ನೀವು. ಯಾಕಂದ್ರೆ ಬಟ್ಟೆ ಮೆದು ಇದ್ದಾಗ ಅಥವಾ ಹಾಡಿದ್ದಾಗ ಸ್ವಲ್ಪ ಅದು ಬಟ್ಟೆ ತೋಳ ಮೇಲೆ ಹಾಕಿದಾಗ ಸ್ವಲ್ಪ ಮ್ಯಾಲೆ ಎದ್ದು ನಿಂತಂಗೆ ಆಗಿರ್ತೈತಲ್ಲ, ಆ ಥರ ನಿಂದ್ರದ್ದು ಅವಾಯ್ಡ್ ಆಕತ್ತೆ ಅದು. ಈ ಥರ ನೀವು ಹಿಂದೆ ಕೈ ಹಿಡ್ದು ಹಿಡ್ದು ಹೊಲದ್ರಂದ್ರೆ ಈ ಥರ ನೋಡ್ರಿ, ಈಗ ಕರೆಕ್ಟಾಗಿ ರೆಡಿ ಆಯ್ತು. ಇವಾಗ ಲೈನಿಂಗ ಅಟ್ಯಾಚ್ ಮಾಡ್ಕೊಳ್ಳೋಣ ಫೈನಲಿ. ಇವಾಗೂ ಸೆಂಟ್ರ್ ನೋಡ್ಕೋರಿ ಕರೆಕ್ಟಾಗಿ ನೋಡ್ಕೊಂಡು ಈಗ ಕರೆಕ್ಟಾಗಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡು ಉಳ್ದದ ಬಟ್ಟೆ ಎಲ್ಲ ಕಟ್ ಮಾಡಿಬಿಟ್ರೆ ಮುಗೀತು. ಇದು ಈ ಮೆಥಡ್ ಇಷ್ಟ ಆಗೈತೆ ಅಂದ್ಕೊಂಡು ನಿಮಗೆ ಈಸಿ ಮೆಥಡ್ ತೋರಿಸಿನಿ ನಾನು. ಪೇಪರ್ ಎಲ್ಲ ಕಟಿಂಗ್ ಇಲ್ಲ ಏನೂ ಇಲ್ಲ, ನಮ್ಗೆ ಹಂಗೆ ಯಾವ ಥರ ರೆಡಿ ಮಾಡ್ಕೋಬೇಕು ಅನ್ನೋದು ತೋರಿಸೀನಿ. ನೆಕ್ಸ್ಟ್ ವಿಡಿಯೋದಾಗ ಇನ್ನೊಂದು ಸ್ಲೀವ್ಸ್, ಈಗ ಒಂದು ಟ್ರೆಂಡ್ ಸ್ಲೀವ್ಸ್ ಬಂದೈತಿ, ಆ ಸ್ಲೀವ್ಸ್ ಹೇಳ್ಕೊಡ್ಬೇಕಂತ ಮಾಡೀನಿ. ನಿಮ್ಗೆ ಆ ಸ್ಲೀವ್ಸ್ ಜಲ್ದಿ ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾ ಜಲ್ದಿನ ಅದನ್ನು ಹಾಕಕ್ಕೆ ಟ್ರೈ ಮಾಡ್ತೇನೆ ನಾನು. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಅರ್ಥ ಆಗೈತೆ ಅಂದ್ಕೊಂಡಿನಿ. ಸಬ್ಸ್ಕ್ರೈಬ್ ಮಾಡ್ಕೊರಿ ದಯವಿಟ್ಟು ಹೊಸದಾಗಿ ನೋಡೋರು ಇದ್ರಂದ್ರೆ. ಹಂಗೆ ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನಿಮಗೇನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಮತ್ತೇನ್ರ ನಿಮ್ಗೆ ಯಾವ ಥರ ಬ್ಲೌಸ್, ಆಮೇಲೆ ಡ್ರೆಸ್, ಪ್ಯಾಂಟ್ ಈ ಥರ ಯಾವ ಥರ ನಿಮ್ಗೆ ಕಟಿಂಗ್ ಬೇಕಂದ್ರೂ ಕಮೆಂಟ್ ಮಾಡಿ ಹೇಳ್ರಿ. ಈಗ ನಾನು ನೆಕ್ಸ್ಟ್ 38 ಸೈಜ್ ಬ್ಲೌಸನ್ನು ಕಟಿಂಗ್ ಮಾಡಿ ಹಾಕ್ಬೇಕು ಅನ್ಕೊಂಡಿನಿ. ನೆಕ್ಸ್ಟ್ ಅದನ್ನ ಹಾಕ್ತೇನೆ ನಾನು. ಆಮೇಲೆ ಒಂದು ಸ್ಲೀವ್ಸ್ ಹೇಳಿನ್ಲೆ, ಅದನ್ನೊಂದು ಹಾಕ್ತೇನೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನಿ. ಸ್ಲೀವ್ಸ್ ಅಗದಿ ರಿಚ್ ಆಗಿ ಕಾಣಿಸ್ತತಿ ನಿಮಗೆ. ಇವಕ್ಕೆ ಬಟನ್ ಹಚ್ಕೋಬೋದು, ಲೇಸ್ ಹಚ್ಕೋಬೋದು, ನೀವೇನಾದರೂ ಹಚ್ಕೋರಿ, ರಿಚ್ ಆಗಿ ಕಾಣಿಸ್ತಾವ. ಹಿಂಗೆ ಬಿಟ್ಟರು ರಿಚ್ ಆಗಿ ಕಾಣಿಸ್ತತಿ. ನಿಮ್ಗೆ ಬಾರ್ಡ್ರ್ ಒಂದು ಕಲರ, ಮ್ಯಾಲ ಒಂದು ಕಲರ್ ಬಂದಿರ್ತಾವಲ್ಲ, ಹಂಗಿದ್ರು ನಿಮ್ಗೆ ಅದು ಒಂಥರ ಚಂದ ಅನಿಸ್ತತಿ. ಇದಂತೂ ಭಾಳ ಸಿಂಪಲ್ ರಿಚ್ ಆಗಿ ಕಾಣಿಸ್ತತಿ. ನಾನು ಮತ್ತು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ ನಾನು. ಇನ್ನೊಂದು ವಿಡಿಯೋ ಜೋಡಿ ಬರ್ತೇನೆ. ಅಲ್ಲಿವರೆಗೂ thanks for watching, take care, bye.